ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಇಲ್ಲಿ ಅಮ್ಮ ಕೌಶಿಗೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಬಾಣಂತಿ ಕಷಾಯನ ಮಾಡ್ತಾ ಇದ್ದಾರೆ. ಕಾಳ ಜೀರಿಗೆ ಹಾಕ್ಬಿಟ್ಟು ಕಷಾಯ ಮಾಡುವಂಥದ್ದು. ಇದರ ವಿಡಿಯೋ ಇತ್ತು, ನಾನು ಅಂದರೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡಿದ್ದೆ, ಏನೆಲ್ಲ ಹಾಕ್ಬಿಟ್ಟು ಒಣಗಿಸಿ ಪೌಡ್ರ್ ಮಾಡೋದಂತ ಅಂದ್ಬಿಟ್ಟು. ಆ ವಿಡಿಯೋ ಕ್ಲಿಪ್ಪೇ ಡಿಲೀಟ್ ಆಗಿದೆ ಗ್ಯಾಲರಿಯಿಂದ. ಸೊ ಹಾಗಾಗಿ ಹೀಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಕಾಳ ಜೀರಿಗೆ ಅಂತ ಬರುತ್ತಲ್ವ, ಕಪ್ಪು ಜೀರಿಗೆ, ಅದನ್ನು ತಗೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡಿ, ಅಂದರೆ ನೀರಲ್ಲಿ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಗಿಡ್ಡ ಮೆಣಸು ಬರುತ್ತಲ್ವ, ಖಾರ ಮೆಣಸು, ಆಮೇಲೆ ಒಂದು ಸ್ವಲ್ಪ ಏನು ಈ ಕಾಳು ಮೆಣಸು, ಕರಿಮೆಣಸು ಅಂತ ಹೇಳ್ತೀವಿ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಡ್ರೈ ಮಾಡಿ ಬಿಸಿಲಿಗೆ ಒಣಗಿಸಿ ಹಾಗೆ ಪೌಡರ್ ಮಾಡಿ ಒಂದು ಗ್ಲಾಸ್ ನೀರಿಗೆ ಎರಡು ಸ್ಪೂನ್ನಷ್ಟು ಪೌಡರ್ನ ಹಾಕ್ಬಿಟ್ಟು ಕುದಿಸಿ ಕೊಡೋದು. ಈ ರೀತಿ ಕಷಾಯ ಕೊಡ್ತಾರೆ ನಮ್ದ್ರಲ್ಲಿ. ಡೆಲಿವರಿ ಆಗಿ ಎರಡನೇ ದಿನಕ್ಕೇನೆ ಸ್ಟಾರ್ಟ್ ಮಾಡ್ತಾರೆ. ಬೆಳಿಗ್ಗೆ ಹಾಗೆ ಸಂಜೆ ಅರ್ಧ ಅರ್ಧ ಗ್ಲಾಸ್ ಈ ತರ ಬಿಸಿ ಬಿಸಿ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿ ಕೊಡುವಂಥದ್ದು. ಅದರ ಜೊತೆಗೆ ರೌಂಡ್ ಬೆಲ್ಲ ಬರುತ್ತಲ್ವಾ, ಕಲಿ ಬೆಲ್ಲ ಅಂತ ಹೇಳ್ತಾ ಹೇಳ್ತೇವೆ ನಮ್ಮ ತುಳು ಭಾಷೆನಲ್ಲಿ. ಸೊ ಅದು ಕೂಡ ಒಂದು ಪೀಸ್ ಅದರ ಜೊತೆಗೆ ಕೊಡ್ತಾರೆ. ಇದನ್ನ ಒಂದು ಮೂರು ದಿವಸ ಬೆಳಿಗ್ಗೆ ಆಮೇಲೆ ಸಂಜೆ ಅರ್ಧ ಅರ್ಧ ಗ್ಲಾಸ್ ಕೊಡ್ಬೇಕು. ಅದ್ರ ಜೊತೆಗೆ ಬೆಲ್ಲ ತಿನ್ನೋದಕ್ಕೆ ಕೊಡೋದು, ತುಂಬಾ ಕಹಿ ಇರತ್ತೆ, ಸೊ ಹಾಗಾಗಿ ಬೆಲ್ಲ ಕೊಡ್ತಾರೆ. ನಂತರ ಬೆಳ್ಳುಳ್ಳಿ ಮದ್ದನ್ನ ಮಾಡ್ತಾರೆ. ಅಂದ್ರೆ ಐದನೇ ದಿವಸಕ್ಕೆ ಬೆಳ್ಳುಳ್ಳಿ ಮದ್ದನ್ನ ಶುರು ಮಾಡ್ತಾರೆ. ಆ ಬೆಳ್ಳುಳ್ಳಿ ಮದ್ದಿಗೆ ಇಲ್ಲಿ ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿನ ತಂದ್ಬಿಟ್ಟು ಸಿಪ್ಪೆ ಸುಲಿದು ಚೆನ್ನಾಗಿ ಒಂದು ಎರಡು ದಿನ ಬಿಸಿಲಿಗೆ ಒಣಗಿಸ್ಬೇಕು. ನಂತರ ಒಂದು ತೆಂಗಿನ ತುರಿ ತಗೊಂಡು ಅದನ್ನ ಚೆನ್ನಾಗಿ ಹಾಲು ತೆಗಿಬೇಕು. ಈ ರೀತಿ ನೋಡಿ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಹಾಲು ತೆಗಿಬೇಕು. ಅರ್ಧ ಕೆಜಿ ಬೆಳ್ಳುಳ್ಳಿಗೆ ಒಂದು ತೆಂಗಿನಕಾಯಿ ತುರಿ ಸಾಕಾಗತ್ತೆ. ಈ ರೀತಿ ಚೆನ್ನಾಗಿ ಹಾಲು ಹಿಂಡಿ ತೆಗೆದಂತಂದ್ರೆ ದಪ್ಪ ಹಾಲು, ತೆಳು ಹಾಲು ಬೇಕಾಗಿಲ್ಲ ನಮ್ಗೆ, ಇಲ್ಲಿ ದಪ್ಪ ಹಾಲು ಬೇಕಾಗತ್ತೆ. ಸೊ ನಂತರ ಹಾಲು ತೆಗೆದ ನಂತರ ಇಲ್ಲಿ ಒಂದು ಬಾಣಲೆಗೆ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಒಂದು ಎರಡು ದೊಡ್ಡ ಸ್ಪೂನ್ ಅಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ತಿವಿ. ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಹುರ್ಕೋಬೇಕು. ಅಂದ್ರೆ ಬ್ರೌನ್ ಕಲರ್ ಬರ್ಬೇಕಿದು ಬೆಳ್ಳುಳ್ಳಿ, ಅಲ್ಲಿ ತನಕ ಇದನ್ನ ಹುರ್ಕೋಬೇಕಾಗತ್ತೆ. ನೈಟ್ ಮಾಡ್ತಾರೆ ಅಮ್ಮ, ಈ ರೀತಿ ಮದ್ದು ಮಾಡೋದಿದ್ರೆ ನೈಟ್ ಮಾಡ್ತಾರೆ. ಅದು ಕೂಡ ಕಿಟಕಿ ಬಾಗಿಲನ್ನೆಲ್ಲ ಕ್ಲೋಸ್ ಮಾಡಿ ಮಾಡುವಂತದ್ದು. ಬಾಣಂತಿಗೆ ಮದ್ದು ಮಾಡುವಂತಹ ಕ್ರಮನೇ ಹಾಗೇನೆ, ನೈಟೇ ಮಾಡ್ತಾರೆ ಎಲ್ಲಾರ್ನು. ಬೆಳಿಗ್ಗೆ ಹೊತ್ತಿಗೆಲ್ಲ ಮದ್ದು ಮಾಡುವಂತಹ ಕ್ರಮ ಇಲ್ಲ, ರಾತ್ರಿನೇ ಮಾಡುವಂಥದ್ದು. ಚೆನ್ನಾಗಿ ಇದನ್ನ ಹುರ್ಕೋಬೇಕು ತುಪ್ಪದಲ್ಲಿ. ನೋಡಿ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಇದೆ, ಇನ್ನು ಕೂಡ ಕಂಪ್ಲೀಟ್ ಆಗಿ ಬ್ರೌನ್ ಕಲರ್ ಬರ್ಬೇಕು. ನೋಡಿ ಈ ರೀತಿ ಆದಾಗ ಹಾಲು ತೆಗ್ದಿದ್ದೀವಲ್ವಾ, ತೆಂಗಿನಕಾಯಿ ಹಾಲು, ದಪ್ಪ ಹಾಲು, ಅದನ್ನ ಇದಕ್ಕೆ ಸೇರಿಸ್ಕೋಬೇಕು. ಕ್ವಾಂಟಿಟಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ಗ್ಲಾಸ್ ಆಗತ್ತೆ, ಅಷ್ಟು ಆಗತ್ತೆ ಹಾಲು. ಸೊ ನಂತರ ಹಾಲನ್ನ ಅದಕ್ಕೆ ಹಾಕ್ಬಿಟ್ಟು ಹಾಗೆ ಕುದಿಯೋದಕ್ಕೆ ಬಿಡ್ಬೇಕು. ಇಲ್ಲಿ ಬೆಲ್ಲ ತೋರಿಸ್ತಾ ಇದ್ದೀನಲ್ವಾ, ಇದು ಕಲಿ ಬೆಲ್ಲ ಅಂತ ಹೇಳ್ತೀವಿ. ಆ ಇದು ಒಂದು ಕಟ್ಟ ಅಂದ್ರೆ ಇಪ್ಪತ್ನಾಲ್ಕು ಬೆಲ್ಲ ಇರತ್ತೆ ಒಂದು ಕಟ್ಟದಲ್ಲಿ. ಎರಡ್ ಸಾವಿರದ ನಾಲ್ನೂರು ರೂಪಾಯಿ ಇರತ್ತೆ ಬೆಲ್ಲಕ್ಕೆ, ಇಪ್ಪತ್ನಾಲ್ಕು ಬೆಲ್ಲ ಇರತ್ತೆ. ಸೊ ಅದನ್ನ ತರಿಸಿದ್ವಿ ನಾವು. ಅದನ್ನ ತಂದ್ಬಿಟ್ಟು ಹಾಗೆ ಇವಾಗ ಇಲ್ಲಿ ಎಲ್ಲಾ ಮದ್ದಿಗೆ ಕೂಡ ಅದನ್ನೇ ಯೂಸ್ ಮಾಡುವಂಥದ್ದು, ಅದೇ ಬೇಕಾಗತ್ತೆ.
ಇಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಓಮ ಹಾಕೊಂಡಿದ್ದಾರೆ. ಓಮ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕುದಿಸಿ ಹಾಗೆ ನೈಟ್ ಪೂರ್ತಿ ಹಾಗೆ ಇಟ್ಟು ಬೆಳಿಗ್ಗೆ ಒಂದು ಗಾಜಿನ ಬೌಲ್ ಬಾಟ್ಲಿಗೆ ಹಾಕ್ಬಿಟ್ಟು ಮಣ್ಣಿನ ಒಂದು ಏನು ಬೌಲ್ ಬರುತ್ತಲ್ವ, ಆ ಮಣ್ಣಿನ ಬೌಲಿಗೆ ಹಾಕ್ಬಿಟ್ಟು ಈ ರೀತಿ ತಿನ್ನೋದಕ್ಕೆ ಕೊಡುವಂಥದ್ದು. ಇದು ಐದನೇ ದಿನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಐದು ಇಲ್ಲ ಅಂತ ಹೇಳಿದ್ರೆ ಆರನೇ ದಿನ ಈ ತರ ಕಾಳಜೀರಿಗೆ ಕಷಾಯ ಮುಗ್ದಾದ ಕೂಡಲೇ ಇದನ್ನ ಶುರು ಮಾಡ್ಕೋತಾರೆ. ಬೆಳಿಗ್ಗೆ ಹಾಕಿ ಸಂಜೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಬಾಣಂತಿಗೆ ಕೊಡುವಂಥದ್ದು. ಇದು ತುಂಬಾ ಒಳ್ಳೇದು. ಎಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ ಎದೆ ಹಾಲು ಹೆಚ್ಚಾಗೋದಕ್ಕೆ ತುಂಬಾ ಒಳ್ಳೇದು. ಇದನ್ನ ಕಂಟಿನ್ಯೂಸ್ ಆಗಿ ಒಂದು ಮೂರ್ ದಿನ ತಿಂತ ಬಂದಲ್ಲಿ ಖಂಡಿತವಾಗ್ಲೂ ಎದೆ ಹಾಲು ಹೆಚ್ಚಾಗತ್ತೆ. ಹಾಗೆ ಮಗುವಿನ ಈ ಒಂದೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಮಗ ಎದೆ ಹಾಲು ಕುಡ್ದ ಕೂಡ್ಲೆ ಮಗುವಿನ ಹೊಟ್ಟೆ ಒಂಥರ ಸೌಂಡ್ ಬರುತ್ತಲ್ವಾ, ಆ ಸೌಂಡ್ ಕೂಡ ಕಡಿಮೆ ಆಗತ್ತೆ. ಹಾಗೆ ಬಾಡಿ ಕೂಡ ಹೀಟ್ ಆಗತ್ತೆ. ಇನ್ನು ಗರ್ಭಕೋಶ ಕೂಡ ನಾರ್ಮಲ್ ಅದರ ಒಂದು ಸ್ಥಿತಿಗೆ ಬರೋದಕ್ಕೆ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಐದನೇ ದಿನಕ್ಕೆ ನಮ್ಮ ಮನೆಯಲ್ಲಿ ಒಂದು ಸೂತ್ಕ ತೆಗೆಯುವಂತಹ ಒಂದು ಶಾಸ್ತ್ರ ಇದೆ. ಅದಕ್ಕೆ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಒಂದು ಮನೆ ಇಟ್ಕೊಂಡು ಅದರ ಮೇಲೆ ಸ್ವಲ್ಪ ಅಕ್ಕಿ, ತೆಂಗಿನಕಾಯಿ, ಎಲೆ ಅಡಿಕೆ, ಆಮೇಲೆ ದೇವಸ್ಥಾನದಿಂದ ತಂದಿರುವಂತಹ ತೀರ್ಥ, ದೀಪ, ಸೋಪು, ಆಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹಾಗೆ ಗರ್ಕೆ ಇಷ್ಟನ್ನ ಇಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಇದು ಡೈನಿಂಗ್ ಹಾಲ್ ಅಲ್ಲಿ ಮಾಡಿರುವಂತದ್ದು. ಅಂದ್ರೆ ಹೊರಗಡೆ ಎಲ್ಲೂ ಮಾಡೋ ಹಾಗಿಲ್ಲ, ಬೆಡ್ರೂಮ್ ಅಲ್ಲಿ ಮಾಡಬಹುದು, ಬಿಟ್ರೆ ಈ ತರ ಡೈನಿಂಗ್ ಹಾಲ್ ಅಲ್ಲಿ ಮಾಡ್ತಾರೆ. ಆ ಎರಡ್ ಮನೆ ಇಟ್ಟು ಒಂದ್ ಮನೆಯಲ್ಲಿ ಎಲ್ಲವನ್ನ ಜೋಡಿಸಿಟ್ಟಿರ್ತಾರೆ. ಸೊ ಈ ರೀತಿ ಮಾಡ್ತಾರೆ. ನಂತರ ಇನ್ನೊಂದ್ ಮನೆ ಇಟ್ಕೊಂಡ್ಬಿಟ್ಟು ಅದ್ರಲ್ಲಿ ಬಾಣಂತಿನ ಈ ರೀತಿ ಒಂದು ಬಿಳಿ ಬಟ್ಟೆಯನ್ನ ಅಂದ್ರೆ ಸಾರಿ ತರ ಓಡಿಸ್ಬಿಟ್ಟು ಈ ರೀತಿ ಮಗುನ ಈ ತರ ಹಿಡ್ಕೊ ಅಂದ್ರೆ ಹಿಡಿಯೋದಿಕ್ಕಿರತ್ತೆ. ಕಾಲು ಈ ಕಡೆ ಮಾಡ್ಬಿಟ್ಟು ತಲೆ ಆ ಕಡೆ ಮಾಡ್ಬಿಟ್ಟು ಈ ತರ ಹಿಡಿಯೋದಿಕ್ಕಿರತ್ತೆ. ಹಾಗೆ ಎಲ್ಲಾರು ಕೂಡ ನಾವು ಅಂದ್ರೆ ದೇಸೆ ಹಾಕೋದಂತ ಹೇಳ್ತೀವಿ. ಅಕ್ಕಿಯಿಂದ ದೇಸೆ ಎಲ್ಲ ಹಾಕ್ಬಿಟ್ಟು ಮಗುವಿನ ಕೈಯಲ್ಲಿ ದುಡ್ಡು ಕೊಡೋದಕ್ಕಿತ್ತು. ನಾನೊಂದು ನೂರು ರೂಪಾಯಿ ಕೊಟ್ಟೆ, ಗಟ್ಟಿಯಾಗಿ ಹಿಡ್ಕೊಂಡಿದ್ದೇನೆ ಕೈಯಲ್ಲಿ. ಅದೆಲ್ಲ ಆದ ನಂತರ ಈ ತರ ಎಲೆ ಅಡಿಕೆ ಅಡಿಕೆನ ಈ ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ಕಾಯಿನ್ ಕೂಡ ಇರುತ್ತೆ ಅದ್ರಲ್ಲಿ. ಅದಕ್ಕೆ ಏನೋ ತೆಂಗಿನಕಾಯಿ ಇಟ್ಟಿರ್ತಾರಲ್ವಾ, ಅದನ್ನ ತೂತ್ ಮಾಡ್ಬಿಟ್ಟು ಅದ್ರ ನೀರನ್ನ ಹಾಕಿ ಮೂರ್ ನಾಲ್ಕು ಸೈಡಿಗೆ ಅಂದ್ರೆ ನಾವು ನಿಂತಿರುವಂತಹ ನಾಲ್ಕು ಸೈಡಿಗೆ ಆ ಕಡೆ ಈ ಕಡೆ ಹಿಂದ್ಗಡೆ ಮುಂದ್ಗಡೆ ಲೆಫ್ಟ್ ರೈಟ್ ಆಮೇಲೆ ವಾಪಸ್ ಹಿಂದ್ಗಡೆ ಮುಂದ್ಗಡೆ ಈ ತರ ಈ ತರ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕಿ ಹಾಗೆ ಆ ಬಾಣಂತಿ ಕೂಡ ಕುಡಿಯೋದಕ್ಕಿರತ್ತೆ. ಇದು ನಮ್ದ್ರಲ್ಲಿ ಅಂದ್ರೆ ಹಿಂದಿನಿಂದ ಬಂದಿರುವಂತಹ ಶಾಸ್ತ್ರಗಳಿದೀವಿ ಇವೆಲ್ಲ. ಅಮ್ಮ ಇರೋದ್ರಿಂದ ಇದನ್ನೆಲ್ಲ ಮಾಡ್ತಾರೆ, ಅವರಿಗೆಲ್ಲ ಗೊತ್ತಿದೆ ಇದ್ರ ಬಗ್ಗೆ, ಹಾಗಾಗಿ ಈ ತರ ಮಾಡ್ತಾ ಇದ್ದಾರೆ. ನಮ್ಗೆ ಕೂಡ ಮಾಡಿದ್ರು ಡೆಲಿವರಿ ಟೈಮ್ನಲ್ಲಿ. ಇದು ಐದನೇ ದಿನಕ್ಕೆ ಮಾಡುವಂತಹ ಶಾಸ್ತ್ರ. ಇಲ್ಲಿ ನಮ್ಗೆ ಸೂತ್ಕ ಎಲ್ಲ ಅಂದ್ರೆ ಕಳಿಯತ್ತೆ ಅಂತಾನೆ ಅರ್ಥ. ಹ್ಮ್ ಸೊ ಹಾಗೆ ಸ್ವಲ್ಪ ದಿನ ಕಳೆದ ನಂತರ ಇಲ್ಲಿ ವಾಪಸ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ ತುಂಬಾ ಕಷ್ಟ ಆಗತ್ತೆ ಇವಾಗ ವಿಡಿಯೋ ಮಾಡೋದಕ್ಕೆ. ಮನೆಯಲ್ಲಿ ಬಾಣಂತಿ ಮಗು ಇರೋದ್ರಿಂದ ಕೆಲಸಗಳು ತುಂಬಾ ಹೆವಿ ಆಗಿರತ್ತೆ. ಸೊ ಈ ಟೈಮ್ನಲ್ಲಿ ಅಷ್ಟೊಂದು ನನಗೆ ಅಂದ್ರೆ ಹಿಂದಿನ ತರ ವಿಡಿಯೋ ಎಲ್ಲ ಮಾಡೋದಕ್ಕೆ ಆಗಲ್ಲ. ಆ, ಸ್ವಲ್ಪ ಸ್ವಲ್ಪ ಎಷ್ಟು ಆಗುತ್ತೋ ಅಷ್ಟು ಮಾಡ್ತೀನಿ, ಮಾಡ್ತಾ ಇದ್ದೀನಿ. ಹಾಗೆ ಇದು ಆಯುಧ ಪೂಜೆ ದಿವಸ ಮಾಡುವ ಮಾಡಿದಂತಹ ವಿಡಿಯೋ.
ಇವತ್ತು ದೀಪಾವಳಿಯ ಎರಡನೇ ದಿನ, ಅಮಾವಾಸ್ಯೆ ದಿನ. ಇವತ್ತು ನಮ್ಮ ಗ್ಯಾರೇಜ್ ಅಲ್ಲಿ ಆಯುಧ ಪೂಜೆ ಇತ್ತು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಏಳು ಗಂಟೆಗೆನೆ ಮನೆಯಿಂದ ಹೊರಟಿದ್ವಿ. ಏಳುವರೆ ಗಂಟೆಗೆ ಅರ್ಚಕರು ಬರ್ತೀನಿ ಅಂತ ಕೂಡ ಹೇಳಿದ್ರು. ಸೊ ಹಾಗಾಗಿ ನಾವು ಬೇಗನೆ ಹೊರಟ್ವಿ. ಎಲ್ಲವನ್ನ ಕೂಡ ಹಿಂದಿನ ದಿನನೇ ತಂದು ಜೋಡಿಸಿ ಇಟ್ಕೊಂಡಿದ್ರು. ಆದ್ರೆ ಹೂವ ಮಾತ್ರ ತಂದಿರ್ಲಿಲ್ಲ. ಹೂವ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಹೂವ ಅಂದ್ರೆ ಮಲ್ಲಿಗೆ ಹೂವೊಂದು ಬಾಕಿ ಇತ್ತು. ಮತ್ತೆಲ್ಲ ಹೂವು ಕೂಡ ತಮ್ಮ ಮಂಗಳೂರಿಗೆ ಹೋಗಿದ್ದ, ಹಾಗೆ ಬರ್ಬೇಕಿದ್ರೆ ತಗೊಂಡ್ ಬಂದಿದ್ದ. ಮಲ್ಲಿಗೆ ಹೂವೊಂದು ತಂದಿರ್ಲಿಲ್ಲ. ಸೊ ಅದನ್ನ ತಗೊಂಡ್ ಹೋಗೋಣ ಅಂತ ಇವಾಗ ಮಲ್ಲಿಗೆ ಹೂ ಕೂಡ ತಗೊಂಡು ಹಾಗೆ ಹೋಗ್ತಾ ಇದೀವಿ. ನಮ್ ಫ್ಯಾಮಿಲಿ ಮಾತ್ರ ಹೋಗ್ತಾ ಇದೀವಿ. ನಾನು, ನನ್ನ ಹಸ್ಬೆಂಡ್, ಮಗ ಹಾಗೆ ಮಗಳು, ನಾಲ್ಕು ಜನ ಹೋಗ್ತಾ ಇದೀವಿ. ನನ್ನ ತಮ್ಮ ಹಾಗೆ ನನ್ನ ಮಾವನ್ ಮಗ, ಅತ್ತೆ ಮಗ ಬಂದಿದ್ದ. ಸೊ ಅವನು ಕೂಡ ಅವನು ಅವರಿಬ್ರು ಹಿಂದ್ಗಡೆಯಿಂದ ಬರ್ತೀವಿ, ನೀವು ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಇವಾಗ ಹೊರಟು ಇಲ್ಲಿ ಧರ್ಮಸ್ಥಳಕ್ಕೆ ಅನ್ನಪೆಟ್ಟಕ್ಕೆ ಫಸ್ಟ್ಗೆ ಬಂದು ಅನ್ನಪ್ಪನ ಒಂದು ಅನ್ನಪ್ಪನಿಗೆ ನಮಸ್ಕಾರ ಎಲ್ಲ ಮಾಡ್ಬಿಟ್ಟು ನಂತರ ಇವಾಗ ನಮ್ಮ ವರ್ಕ್ ಶಾಪಿಗೆ ನಾವು ಬಂದಿದ್ದೀವಿ. ಇಲ್ಲಿ ನಾವು ಬರ್ಬೇಕಿದ್ರೆ ಅರ್ಚಕರು ಕೂಡ ರೆಡಿಯಾಗಿದ್ರು. ನಾವು ಕಾರಿಂದ ಇಳಿಯುವಾಗ ಅವ್ರು ಕೂಡ ಕಾರಿಂದ ಇಳಿದ್ರು. ಸೊ ಹಾಗಾಗಿ ಒಂದೇ ಸ್ಥಳಕ್ಕೆ ಬಂದ್ವಿ ಅಂತಾನೆ ಹೇಳ್ಬೋದು. ಎಲ್ಲ ಪ್ರಿಪರೇಷನ್ ಹಿಂದಿನ ದಿನನೇ ನನ್ನ ಹಸ್ಬೆಂಡ್ ಮಾಡಿದ್ರು. ಪೂಜೆ ಮಾತ್ರ ಬಾಕಿ ಇತ್ತು. ಗಡಿಬಿಡಿನಲ್ಲಿ ಮನೆಯಿಂದ ಹೊರಟು ಬಂದ್ವಿ. ತಿಂಡಿ ಸ್ವಲ್ಪ ಅಮ್ಮ ರೆಡಿ ಮಾಡಿ ಇಟ್ಟಿದ್ರು, ಅದನ್ನ ತಿನ್ಕೊಂಡು ಬಂದಿದೀವಿ. ಹಾಗೆ ಇಲ್ಲಿ ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಅಂತ ಹೇಳಿದ್ರೆ ಗಣಹೋಮ ಮಾಡ್ತಾರೆ ಫಸ್ಟ್. ಗಣ ಹೋಮ ಮಾಡ್ಬಿಟ್ಟು ನಂತರ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಈ ತರ ಇರತ್ತೆ. ಪ್ರತಿ ವರ್ಷ ಕೂಡ ದೀಪಾವಳಿ ಟೈಮ್ನಲ್ಲಿ ಅಮಾವಾಸ್ಯೆ ದಿನ ನಮ್ಮ ವರ್ಕ್ಶಾಪ್ ಅಲ್ಲಿ ಈ ತರ ಪೂಜೆ ಇರತ್ತೆ.
ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ. ವರಾಹಗರ್ಭೆ ವೈವಸ್ವತಮನ್ವೇ ಕಲಿಯುಗೆ ಪ್ರಥಮಪಾದೆ ಜಂಬುದ್ವೀಪೆ ಮಾರ್ಗೆ ದಂಡಕಾರಣ್ಯೋತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ಯೋ ಮಹಾತೇಜಾಯಾಮಿ. ಸತ್ಯಂ ದುರ್ದೇ ಪರಿಷಿಂಚಾಮಿ. ಓಂ ಭೂರ್ಭುವಃ ಸ್ವಃ. ಓಂ ಸತ್ಯಂ ದುರ್ದೇ ಪರಿಷಿಂಚಾಮಿ. ಅಮೃತೋ ವಸ್ತ್ರಮಸಿ. ಓಂ ಶ್ರೀಂ ಹ್ರೀಂ ಐಂ ಮಹಾಲಕ್ಷ್ಮೀ ವರಧಾರಿಣೀ ಸಂವಾಹಿನಿ ಸ್ವಾಹ ನಮಃ. ಓಂ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಪೂಜೆ ಎಲ್ಲ ಮುಗ್ದಾದ ನಂತರ ಧರ್ಮಸ್ಥಳ ಟೆಂಪಲ್ಗೆ ಒಂದ್ಸಲ ಹೋಗ್ಬಿಟ್ಟು ಅಲ್ಲೇ ಊಟ ಎಲ್ಲ ಮುಗಿಸಿ ಇವಾಗ ವಾಪಸ್ಸು ವರ್ಕ್ ಶಾಪ್ಗೆ ಬಂದ್ಬಿಟ್ಟು ಚಾಪೆ ಎಲ್ಲ ತಂದಿದ್ವಿ. ಎಲ್ಲಾರು ಅಂದ್ರೆ ಅಕ್ಕನವರೆಲ್ಲ ಬಂದಿದ್ರು, ಅವರೆಲ್ಲ ಕೂತ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಚಾಪೆ ತಂದಿದ್ವಿ. ಹಾಗೆ ಚಾಪೆನೆಲ್ಲ ಇಟ್ಕೊಂಡು ಅಲ್ಲಿ ಸ್ವಲ್ಪ ಸಾಮಾನೆಲ್ಲ ಇತ್ತು, ಎಲ್ಲವನ್ನ ಹಿಡ್ಕೊಂಡು ಇವಾಗ ವಾಪಸ್ ಮನೆ ಕಡೆಗೆ ಹೊರಟ್ವಿ. ಬಟ್ ಹಾಗೆ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಬರ್ಬೇಕಿದ್ರೆ ದೀಪಾವಳಿ ಹಬ್ಬಕ್ಕೆ ಕೌಶಿಗೆ ಆಮೇಲೆ ನಮ್ಮ ಪುಟಾಣಿಗೆ ಡ್ರೆಸ್ ತಗೊಂಡಿರ್ಲಿಲ್ಲ. ಸೊ ಹಾಗಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಉಜಿರೆಯಲ್ಲಿ ಇರುವಂತಹ ದುರ್ಗಾ ಶಾಪ್ಗೆ ಬಂದ್ವಿ. ಸೆಟ್ ಡ್ರೆಸ್ ತಗೊಳ್ಳೋಣ, ಕಾಟನ್ ಸೆಟ್ ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಬಟ್ ಅಲ್ಲಿ ಅಷ್ಟೊಂದು ಕಲೆಕ್ಷನ್ ನಮ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ತುಂಬಾ ಹುಡುಕಿ ಹುಡುಕಿ ಕೊನೆಗೊಂದು ತಗೊಂಡ್ವಿ. ಮನೆಗ್ ಬಂದು ಹಾಕಿ ನೋಡ್ಬೇಕಿದ್ರೆ ಅದು ಸೈಜ್ ಚಿಕ್ಕದಾಗಿತ್ತು, ಇನ್ನು ವಾಪಸ್ ಅದನ್ನ ರಿಟರ್ನ್ ಮಾಡ್ಬೇಕಷ್ಟೇ. ಹಾಗೆ ತಮ್ಮನ್ಗೆ ಕೂಡ ಶರ್ಟ್ಸ್ ಬೇಕಾಗಿತ್ತು, ಅದು ಕೂಡ ಅಲ್ಲಿ ಅಂದ್ರೆ ಅವನ್ ಅವನ್ಗೆ ಹಾಫ್ ಕೈ ಶರ್ಟ್ ಬೇಕಿತ್ತು, ಅದು ಕೂಡ ಸಿಕ್ಕಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಶಾಪ್ಗೆ ಬಂದ್ವಿ. ಉಜಿರೆಯಲ್ಲಿ ಇರುವಂತಹ ಫ್ಯಾಷನ್ ಸ್ಟ್ರೀಟ್ ಅಂತ ಒಂದು ಶಾಪ್ ಇದೆ. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಈ ತರ ಡ್ರೆಸ್ ಅಂದ್ರೆ ಹಾಫ್ ಕೈ ಶರ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ ಅಲ್ಲಿ. ಹಾಗೆ ಅಲ್ಲಿಂದ ಕೆಲವೊಂದು ಶರ್ಟ್ಸ್ ತಗೊಂಡ ತಮ್ಮ, ಹಾಗೆ ನನ್ನ ಅತ್ತೆ ಮಗ ಕೂಡ ಇದ್ದ, ಅವನ್ ಕೂಡ ಈ ತರ ಹಾಫ್ ಕೈ ಶರ್ಟ್ ಎಲ್ಲ ನೋಡ್ತಾ ಇದ್ದ. ಅಲ್ಲಿ ಕಲೆಕ್ಷನ್ ಒಳ್ಳೇದಿತ್ತು, ಹಾಗೆ ಕ್ವಾಲಿಟಿ ಕೂಡ ಅಷ್ಟೇನೆ. ಪ್ರತಿಯೊಂದು ಶರ್ಟ್ ಇದು ಕೂಡ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿತ್ತು. ಪ್ಯಾಂಟ್, ಕಾರ್ಗೋ ಪ್ಯಾಂಟ್ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಅಲ್ಲಿ. ಸೊ ಅಲ್ಲಿಂದ ಅದನ್ನೆಲ್ಲ ತಗೊಂಡು ಮನೆಗೆ ಹೊರಟ್ವಿ. ದೀಪಾವಳಿ ಹಬ್ಬಕ್ಕೆ ಪಾಡ್ಯ ದಿವಸ ನಮ್ಮ ಮನೆ ಎದುರುಗಡೆ ದೇವಸ್ಥಾನ ಇದೆಯಲ್ವಾ, ಸೊ ಅಲ್ಲಿ ಪೂಜೆ ನಡೆಯುತ್ತೆ. ಪ್ರತಿ ವರ್ಷ ಕೂಡ ಪರ್ವ ನಡೆಯುತ್ತೆ. ಅದೊಂದು ಚಿಕ್ಕ ಕ್ಲಿಪ್ ಹಾಕಿದ್ದೀನಿ, ಅಂದ್ರೆ ಉದ್ದಕ್ಕೆ ವಿಡಿಯೋ ಮಾಡಿದ್ದೇನೆ, ನನ್ನ ಮಗನ ಕೈಲಿ ಕೊಟ್ಟಿದ್ದೆ, ಅಡ್ಡಕ್ಕೆ ವಿಡಿಯೋ ಒಂದು ಕೂಡ ಮಾಡಿಲ್ಲ. ಸೊ ಹಾಗಾಗಿ ಚಿಕ್ಕ ಕ್ಲಿಪ್ ಹಾಕಿದ್ದೀನಿ ಅಷ್ಟೇನೆ. ಅಲ್ಲಿ ಅಲ್ಲಿ ಪೂಜೆ ಎಲ್ಲ ಮುಗ್ದಾದ ನಂತರ ಆಯುಧ ಪೂಜೆ ಇರತ್ತೆ. ಎಲ್ಲಾ ಗಾಡಿಗಳಿಗೆ, ಊರವರ ಎಲ್ಲ ಗಾಡಿಗಳಿಗೆ ಪೂಜೆ ಎಲ್ಲ ಅರ್ಚಕರು ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸಿ ಆದ ನಂತರ ಇಲ್ಲಿ ನಮ್ಮ ಮೂಲ ಮನೆಗೆ ಬರ್ತಾ ಇದೀವಿ. ಅಲ್ಲಿ ಹಿರಿಯರಿಗೆ ಬಡಿಸುವಂತಹ ಒಂದು ಕ್ರಮ ಇದೆ, ಅದನ್ನೆಲ್ಲ ಬಡಿಸಿ ಅಲ್ಲಿ ಅಂದ್ರೆ ಮಧ್ಯಾಹ್ನದ ಊಟನ ನಾವು ಅಲ್ಲೇ ಮುಗಿಸ್ತೀವಿ. ಹೋದ ವರ್ಷ ಕೂಡ ಆ ವಿಡಿಯೋ ಹಾಕಿದ್ದೆ ನಾನು ಹಬ್ಬದ ದಿವಸ. ಹಾಗೆ ಸೌಮ್ಯ ಬಂದಿದ್ಲು ಈ ವರ್ಷ ದೀಪಾವಳಿಗೆ, ಸಂಧ್ಯಾ ಬಂದಿದ್ಲು, ತುಂಬಾ ಖುಷಿ ನಮ್ಮೆಲ್ಲರಿಗೂ ಕೂಡ. ಸೌಮ್ಯ ಗಂಡನ ಜೊತೆ ಬೆಂಗಳೂರಲ್ಲಿ ಇದ್ದಾಳೆ, ಹಾಗೆ ಸಂಧ್ಯಾ ಮೂಡ್ಬಿದ್ರಲ್ಲಿರೋದು. ಆ ಇಬ್ರು ಕೂಡ ಬಂದಿದ್ರು. ಹೆಣ್ಮಕ್ಳು ಈ ತರ ಹಬ್ಬಕ್ ಬರೋದಂತ ಹೇಳಿದ್ರೆ ಎಲ್ಲಾರ್ಗು ಖುಷಿ ಅಲ್ವಾ. ಇವ್ನ್ ನೋಡಿ ನನ್ನ ಅತ್ತೆ ಮಗ, ನಾನು ಹಿಂದಿನ ಲಾಗಲ್ಲಿ ತೋರ್ಸಿದ್ದೆ ನಾನು ಇವನನ್ನ, ಸೀಮಂತದ ಟೈಮಲ್ಲಿ ತೋರ್ಸಿದ್ದೆ. <laughs> ಸೊ ಅವ್ನ್ ಕೂಡ ಬಂದಿದ್ದ. ಇದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು ಈ ವರ್ಷ ಅವ್ನ್ ಬಂದಿರೋದು. ಹಬ್ಬ ನಮ್ ಜೊತೆ ಸೆಲೆಬ್ರೇಷನ್ ಮಾಡಿದಾನೆ ಈ ವರ್ಷ. ನನ್ ತಮ್ಮ ಊರಲ್ಲಿದ್ರೆ ಇವನು ಬಂದೇ ಬರ್ತಾನೆ, ಅಂದ್ರೆ ಕೊಚ್ಚಿಯಲ್ಲಿ ಕೆಲ್ಸದಲ್ಲಿ ಇರೋದು ಅವನು. ಸೊ ಈ ಅಂದ್ರೆ ರಜೆ ಇತ್ತು ದೀಪಾವಳಿಗೆ ಅಂತ ಅಂದ್ಬಿಟ್ಟು ತಮ್ಮ ಕೂಡ ಇದ್ದ ಅಲ್ವಾ, ಸೊ ಹಾಗಾಗಿ ಬಂದಿರುವಂತದ್ದು. ನನ್ನ ತಮ್ಮ ಈ ವರ್ಷ ಇಲ್ಲೇ ಇದ್ದಿದ್ರಿಂದ ಇಲ್ಲಿಗೆ ಬಂದಿದ್ದಾನೆ ಅಂತಾನೆ ಹೇಳ್ಬಹುದು. ಹಾಗೆ ತಮ್ಮ ಕೂಡ ಇದ್ದ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯ್ತು. ಹದ್ಮೂರು ವರ್ಷ ಆಯ್ತು ಅವನು ದೀಪಾವಳಿಗೆ ನಮ್ ಜೊತೆ ಇರದೆ. ಗಲ್ಫ್ಗೆ ಹೋದ ನಂತರ ದೀಪಾವಳಿ ಸಿಕ್ಕೇ ಇರ್ಲಿಲ್ಲ ಅವನಿಗೆ. ಈ ವರ್ಷ ಒಂದ್ ನಾಲ್ಕು ದಿನ ಎಕ್ಸ್ಟ್ರಾ ರಜೆ ತಗೊಂಡು ನಮ್ ಜೊತೆ ಇದ್ದ. ಎಲ್ಲಾರು ಕೂಡ ಬಂದಿದ್ರಲ್ವಾ, ತುಂಬಾ ಖುಷಿಯಿಂದ ಇವತ್ತಿನ ದಿನಾನ ಒಂದು ಸೆಲೆಬ್ರೇಟ್ ಮಾಡಿದ್ವಿ ಅಂತಾನೆ ಹೇಳ್ಬಹುದು. ಹಾಗೆ ಸಂಬಂಧಗಳು ಅಂದ್ರೆ ಹೀಗೆ ಅಲ್ವಾ, ಸಂಬಂಧಗಳನ್ನ ಯಾವಾಗ್ಲೂ ಅಷ್ಟೇನೆ ತುಂಬಾ ಜೋಪಾನವಾಗಿ ಕಾಪಾಡ್ಬೇಕಾಗತ್ತೆ. ಸಣ್ಣ ಪುಟ್ಟ ಕಾರಣಗಳನ್ನ ತಗೊಂಡು ದೊಡ್ಡದು ಮಾಡ್ಬಿಟ್ಟು ಆ ಸಂಬಂಧಗಳನ್ನ ಖಂಡಿತ ಹಾಳ್ ಮಾಡ್ಕೋಬಾರ್ದು ನಾವು ಯಾವಾಗ್ಲೂ. ಒಂದ್ಸಲ ಕೊಂಡಿ ಕಲಚಿದ್ರೆ ಆ ಕೊಂಡಿ ಬೆಸಿಯತ್ತೆ ವಾಪಸ್, ಖಂಡಿತವಾಗ್ಲೂ ಬೆಸಿಯತ್ತೆ. ಸಂಬಂಧ ಫ್ಯಾಮಿಲಿ ಅಂತ ಹೇಳಿದ್ರೆ ಯಾವಾಗ್ಲಾದ್ರೂ ಒಂದು ರೀಸನ್ ನಿಂದ ಅದು ಬೆಸಿಯತ್ತೆ. ಬಟ್ ಬೆಸಿದ್ರು ಕೂಡ ಅಲ್ಲಿ ಹಿಂದಿರುವ ಹಿಂದೆ ಇದ್ದಂತಹ ಒಂದು ಪ್ರೀತಿ ಇರ್ಬೋದು, ಕಾಳಜಿ ಇರ್ಬೋದು, ಯಾವ್ದು ಕೂಡ ಇರಲ್ಲ. ಬ- ಬರೇ ನಾಟಕಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ, ಆ ಒಂದಾಗಿದ್ದೀವಿ ಅಂತ ಅಂದ್ಬಿಟ್ಟು ಎಲ್ರಿಗೂ ತೋರ್ಸೋದಕ್ಕೋಸ್ಕರ ನಾವು ಚೆನ್ನಾಗಿರ್ಬೋದು ಅಷ್ಟೇ ಬಿಟ್ರೆ ಒಬ್ರಿಂದ ಇನ್ನೊಬ್ರಿಗೆ ಆದಂತಹ ಮನ್ಸಿನ ಗಾಯ ಯಾವತ್ತೂ ಕಡಿಮೆ ಆಗಲ್ಲ. ಹಾಗಾಗಿ ನಾನು ಎಲ್ಲಾರ ಹತ್ರ ಹೇಳೋದೇನಂತ ಹೇಳಿದ್ರೆ, ಇದ್ದಂತಹ ಸಂಬಂಧಗಳನ್ನ ಆದಷ್ಟು ಜೋಪಾನವಾಗಿ ಕಾಪಾಡ್ಕೊಳ್ಳಿ. ನಾವೆಷ್ಟು ದಿನ ಈ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ, ಒಂದಲ್ಲ ಒಂದು ದಿನ ಎಲ್ರೂ ಕೂಡ ನಾವು ಮೇಲಕ್ಕೆ ಹೋಗೋರೆ. ನಂತರ ಬೇಕು ಅಂದ್ರೂ ಕೂಡ ನಮ್ಮವ್ರು ಯಾರು ಕೂಡ ನಮ್ ಜೊತೆ ಇರಲ್ಲ. ಸೊ ಬದುಕು ತುಂಬಾ ಚಿಕ್ಕದು, ಹಾಗಾಗಿ ಈ ಬದುಕನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡೋಣ, ಎಲ್ಲಾರ ಹತ್ರ ಕೂಡ ತುಂಬಾ ಪ್ರೀತಿಯಿಂದ ಇರೋಣ ಅಂತ ಎಲ್ರ ಹತ್ರ ಕೂಡ ಕೇಳ್ಕೊತೀನಿ ನಾನು. ಸಂಬಂಧಗಳನ್ನ ಹಾಳು ಮಾಡ್ಕೋಬೇಡಿ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ಲಾಗ್. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.